ನೀವು ಸಹ ನೋಡ್ಬೋದು, ರಾಸುಗಳಿಗೆ ಅಲಂಕಾರವನ್ನು ಮಾಡಿ ಒಂದು ಚಪ್ಪರದ ಕೆಳಗೆ ಕಟ್ಟಿದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಹೇಂದ್ರ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ಮಾದೇವ್ ಕೊಡಗೇಳಿ,
ಯಾವ ತಾಲೂಕ್ ಬರುತ್ತೆ?
ಬೆಂಗಳೂರು ಉತ್ತರ, ಈಗ ಯಲಹಂಕ.
ಓಕೆ ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ದೀರಾ?
ಹಾ,
ಈ ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ?
ನಾವು ಮೂರ್ ಜೊತೆ.
ಮೂರ್ ಜೊತೆ ಕರ್ಕೊಂಡ್ ಬಂದಿದ್ರಾ? ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವು ಕಡೆ ಕಡೆ ಬಿದ್ದಿದೆ.
ಕಡೆ ಬಿದ್ದಿದ್ಯಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 10.5 ಲಕ್ಷ ಹೇಳ್ತಾ ಇದ್ವಿ.
ಎಷ್ಟು?
10.5.
10.5. ಈಗೆಲ್ಲ ಬಂದ್ ಕೇಳ್ತಾ ಇದ್ದಾರಾ?
ಇಲ್ಲೇನಂತ ವ್ಯಾಪಾರ ಇಲ್ಲ, ವ್ಯಾಪಾರ ಏನಿಲ್ಲ, ಬಂದು ಕೇಳ್ತಾ ಇದ್ದಾರೆ.
ಅಂತ ವ್ಯಾಪಾರ ಇಲ್ಲ, ಬಂದ್ ಕೇಳ್ತಾ ಇದಾರೆ ಒಟ್ನಲ್ಲಿ. ಈಗ ನೀವು 10.5 ಕೋಟ್ ಮಾಡ್ತಾ ಇದ್ದೀರಾ.
ಹೌದು.
ಕೆಲಸ ಎಲ್ಲ ಮಾಡ್ಸಿದ್ದೀರಾ ಸರ್? ಕೆಲಸ ಅಂದ್ರೆ ಉಳುಮೆ ಕೆಲಸ ಎಲ್ಲ ಎಲ್ಲ ಕೆಲಸದ ಎತ್ತುಗಳು ಇವೆಲ್ಲ, ಅದ್ರ ಜೊತೆಗೆ ಶೋಕಿ ಕೂಡ ಮಾಡಿಸ್ತಾರ.
ಹಾ, ಕೆಲಸ ಎಲ್ಲ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಮಾಡ್ತೀವಿ.
ಇನ್ನು ಆ ಕಡೆ ಹೋದ್ರೆ ಆ ಕಡೆ ಹೋಗೋಣ ಬನ್ನಿ ಸರ್.
ಏಯ್, ಅವರು
ಇದು ನಿಮ್ದ ಸರ್? ಇದು ಹೌದು
ಇವ್ ನಮ್ಮ ಸ್ನೇಹಿತರು. ಆ ಕಡೆ ನಮ್ಮ.
ಸರ್, ಇದು ನಿಮ್ದೇನಾ?
ಹಾ, ನಮ್ದು. ಇದು ಎರಡಲ್ಲ.
ಏನಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ. ಇದು ಶೋಕಿ ಅಂತ ಇಲ್ಲ ಕೆಲ್ಸದ ಸರ್? ಇದು
ಇದೀಗ ಕೆಲಸ ಏನ್ ಮಾಡಿಲ್ಲ, ಸಾಕ್ತಾ ಇದ್ವಿ.
ಕೆಲಸ ಏನ್ ಮಾಡ್ಸಿಲ್ಲ, ಶೋಕಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಈಗ 8.5 ಲಕ್ಷ ಹೇಳ್ತೀವಿ.
8.5. ಸರ್ ಇದಕ್ಕೇನಲ್ಲಾಗಿದೆ?
ಅದು ಆರಲ್ಲು
ಆರಲ್ಲ. ಇದು ಕೆಲ್ಸದ ಕೆಲ್ಸದ ಇದು ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಅಣ್ಣ. ಅವು ಕೆಲಸದಿತ್ತು, ಅವೆಲ್ಲ ಕೆಲಸ ಮಾಡಿದ್ವಿ.
ಈಗ ನಿಮ್ ಕಡೆ ಅಂದ್ರೆ ಏನೇನ್ ಕೆಲಸ ಮಾಡ್ಸಿದ್ರ ಸರ್?
ನಮ್ಮಲ್ಲಿ ರಾಗಿ, ಭತ್ತ, ಆಲೂಗಡ್ಡೆ, ಅದೇ ಕೆಲಸ.
ಹಾ, ಆಲೂಗಡ್ಡೆ ಅದ್ರೆಲ್ಲ ಇದು ಉಳುಮೆ ಕುಂಟೆ ಹೊಡೆಯೋದು ಎಲ್ಲ ಎಲ್ಲ ಇದ್ ಮಾಡ್ಸಿ.
ಆಲೂಗಡ್ಡೆ, ರೇಷ್ಮೆ, ಉಳುಮೆ, ಕುಂಟೆ ಹೊಡೆಯೋದು ಅಷ್ಟೇ. ನಾವೊಂದು ಬಡ್ಡಿ ಗಿಡ್ಡಿ ಕಟ್ಟ
ನಿಮ್ಮಲ್ಲಿ ಜಾಸ್ತಿ ಶೋಕಿ ಎತ್ತು ಸಾಕ್ತೀರಾ ಇಲ್ಲ ಕೆಲ್ಸ ಎತ್ತ?
ಕೆಲ್ಸಕ್ಕೂ ಶೋಕಿಗೆ ಎರಡು ಒಂದೇ, ಎರಡಕ್ಕೂ ಸಾಕ್ತೀವಿ.
ಎರಡು ಮಾಡ್ತೀರಾ. ಈಗ ಜಾತ್ರೆ ಸಮಯದಲ್ಲಿ ಬಂದ್ರೆ ಎಲ್ಲ ಜಾಸ್ತಿ ಶೋಕಿ.
ಜಾತ್ರೆಗೆ ಬರ್ತೀವಿ. ಹೌದು.
ಈಗ ಶೋಕಿ ಎತ್ತುಗಳಿಗೆ ಅಂದ್ರೆ ಯಾವ ತರ ಕೇರ್ ತಗೋತೀರಾ?
ಏನ್ ಮಾಮೂಲಿ ಈಗ ಒಂದು ಮಾರ್ನಮಿಂದ ಈಚೆ ಕೆಲಸ ಏನು ಮಾಡಲ್ಲ, ಮುಂಚೆ ಮಾಡ್ತೀವಿ, ಮಾಡ್ಸಲ್ಲ.
ಕೆಲ್ಸ ಏನ್ ಮಾಡ್ಸಲ್ಲ. ಈಗ ಹಾಲು ಮೊಟ್ಟೆ ಅಂತೆಲ್ಲ ಕೊಡ್ತೀರಾ?
ಅಲ್ಲ, ಸೊ ಹಾಲು ಕೊಡ್ತೀವಿ, ಮೊಟ್ಟೆ ಎಲ್ಲ ಕೊಡಲ್ಲ, ಕೊಡಲ್ಲ.
ಹಾಲು ಕೊಡ್ತೀರಿ, ಮೊಟ್ಟೆ ಏನ್ ಕೊಡಲ್ಲ. ಇನ್ ಮೇವಿನ ವಿಚಾರಕ್ಕೆ ಬಂದ್ರೆ ಏನೆಲ್ಲ ಮೇವ್ ಕೊಡ್ತೀರಾ?
ಏನ್ ರಾಗಿ ಹುಲ್ಲು, ಭತ್ತದ ಹುಲ್ಲು.
ರಾಗಿ ಹುಲ್ಲು, ಭತ್ತದ ಹುಲ್ಲು, ಆತರ ನೆಲಲ್ಲಿ ಕೊಟ್ಕೊಂಡು ಮೇಂಟೈನ್ ಮಾಡ್ತೀರಾ. ಓಕೆ, ನಿಮ್ಮನೆ ಈಗ ನಿಮ್ಮ ಹತ್ರ ಬಂದ್ರೆ ಮನೆಯಲ್ಲಿ ಕೊಡುವಂತ ಎತ್ತುಗಳೆಲ್ಲ ಇರುತ್ತಾ?
ಹೌದು.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9341358197.
Okay, thank you sir.
Okay, thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾ ಹೇಳಿ. ಸತೀಶ್.
ಸತೀಶ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ವಿಜಯಪುರ ನಿಂಕ, ಶಿಡ್ಲಘಟ್ಟ ತಾಲೂಕು, ಜಮಕೋಟೆ ಹೋಬಳಿ, ಮಿತ್ನಳ್ಳಿ ಗ್ರಾಮ ಅಂತ.
ಯಾವ ತಾಲೂಕು ಬರುತ್ತೆ? ಓಕೆ ಸರ್, ಈ ಒಂದು ಜಾತ್ರೆ ಏನಿಸ್ತದೆ? ತೋರ್ನಹಳ್ಳಿ ಜಾತ್ರೆ ಚೆನ್ನಾಗಿ ನಡೀತದೆ?
ಚೆನ್ನಾಗಿ ನಡೀತಾ ಇದೆ. ಹಾ, ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಿದೆಯಾ? ರೈತರೆಲ್ಲ ಬರ್ತಾ ಇದಾರೆ, ತಗೊಳ್ಳೋರು ಬರ್ತಾ ಇದಾರೆ.
ಹಾ, ಬರ್ತಾ ಇದ್ದಾರೆ. ಹಾ, ಬರ್ತಾ ಇದ್ದಾರೆ.
ವ್ಯವಸ್ಥೆ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ, ನಾವು ಮೂರ್ ಜೊತೆ ತಗೊಂಬಂದಿದ್ವಿ, ಎರಡ್ ಜೊತೆ ಖಾಲಿ ಆಗಿದೆ, ಒಂದ್ ಜೊತೆ ಇದೆ.
ನೀವ್ ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ? ಎಷ್ಟಕ್ಕೆ ಮಾರಾಟ ಮಾಡಿದ್ರಿ?
1.10, 1.5ಕ್ಕೆ, 1.10ಕ್ಕೆ ಮಾರಿದ್ವಿ.
ಹಾ, ಪ್ರಾಫಿಟ್ ಬಂತ?
ಈಗ 1.5 ಹೇಳ್ತಾ ಇದ್ವಿ.
ಪ್ರಾಫಿಟ್ ಬಂತ?
ಹಾ, ಬಂತ.
ಬಂತ?
ಹಾ, ಕಡೆಯಲ್ಲ, ಆರಲ್ಲ ಆರಲ್ಲ ಆಗಿದೆ.
ಇದೇನೆಲ್ಲಾಗಿದೆ ಕಡೆಯಲ್ಲ? ಏನ್ ರೇಟ್ ಹೇಳ್ತಾ ಇದ್ರ?
1.10 ಹೇಳ್ತಾ ಇದ್ರ.
1.10.
ಹಾ
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಹಾ,
ಫೈನಲ್ ಎಷ್ಟಕ್ಕೆ ಬಿಡ್ಬೋದು?
ವಿಡಿಯೋ ಒಣಲ್ಲು ಕೊಡ್ತೀರಿ, ಜೋಳ ಕೊಡ್ತೀರಿ.
ಅಲ್ಲ, ಫೈನಲ್ ಎಷ್ಟಕ್ಕೆ ಬಿಡ್ತೀರಾ ರೇಟ್?
ಹಾ, ಫೈನಲ್ ಒಂದು 95 ನಿಂಗೆ 1 ಲಕ್ಷ ಆದ್ರೆ ಕೊಡ್ತೀರಿ.
95ರಿಂದ 1 ಲಕ್ಷ. ಮೇವೆಲ್ಲ ಏನೇನ್ ಹಾಕ್ತಿದ್ದೀರಾ?
ಒಣಲ್ಲು, ಜೋಳ ಕಡ್ಡಿ, ಹಿಂಡಿ ಬೂಸ ಅಷ್ಟೇ.
ಹಾ,
ಜೋಳ.
ಇಷ್ಟ ಆಗ್ತದೆ. ಇದು ಗೇಮ್ ಐತೆ, ಎಲ್ಲ ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಹಾ, ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ದೆ.
ಕೆಲಸ ಅಂದ್ರೆ ನಿಮ್ ಕಡೆ ಏನ್ ಕೆಲಸ ಮಾಡಿಸ್ತೀರಾ?
ಆಲೂಗಡ್ಡೆ ಉಣೋದು, ಕ್ಯಾರೆಟು ಬೀಟ್ರೋಟು ಚೆಲ್ಲೋದು, ಮತ್ತೆ ಜೋಳದ ದೋಣಿ ಹೊಡೆಯೋದು, ಎಲ್ಲ ಕೆಲಸನೂ ಮಾಡ್ತಾ ಇದ್ದೆ.
ಹಾ, ಕುಂಟೆ ಹೊಡೆಯೋದು ಎಲ್ಲ ಕೆಲಸನೂ ಮಾಡಿ.
ಬಂಡಿ ಹೊಡೆಯೋದು.
ಓಕೆ, thank you. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9902947831.
Thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರಾಮಚಂದ್ರ ಸರ್, ಘಾಟಿಯಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ? ಘಾಟಿಯಿಂದ.
ಹೌದು ಸರ್.
ಘಾಟಿ ಜಾತ್ರೆ ಹೆಂಗಿತ್ತು?
ಘಾಟಿ ಜಾತ್ರೆ ಪರವಾಗಿಲ್ಲ, ಮೀಡಿಯಂ ಸರ್. ಆಯ್ತಾ, ವ್ಯಾಪಾರ ಏನಿಲ್ಲ.
ಮೀಡಿಯಮ್. ಈಗ ಇಲ್ಲಿ ಸಪ್ಲಮಾಗ ಬಂದಿದ್ರಲ್ಲ, ಏನನ್ಸ್ತದೆ?
ಇದು ಏನೋ ಸ್ವಲ್ಪ ನಡೀತಾ ಐತೆ.
ನಡೀತಾ ಇದೆ. ಹೆಂಗ್ ನಡೀತಾ ಇದೆ ವ್ಯಾಪಾರ ಎಲ್ಲ?
ಹಾ, ಪರವಾಗಿಲ್ಲ ಇದು. ಹಾ, ವ್ಯಾಪಾರ ಇಲ್ಲ, ಕಮ್ಮಿ ಕೇಳ್ತಾವ್ರೆ, ಕಡಿಮೆ ಕೇಳ್ತಾವ್ರೆ
ಕಡಿಮೆ ಕೇಳ್ತಾ ಇದಾರಾ? ಈಗ ನೀವ್ ಎಷ್ಟ್ ಜೊತೆ ಕರ್ಕೊಂಡ್ ಬಂದಿದ್ದೀರಾ?
ಸರ್. ನಾವು ಮೂರಿಗೆ ತಗೊಂಡ್ಬಂದಿದ್ವಿ.
3 ಜೊತೆ.
ಹಾ ಹಾಂ, ನಾವು ಸರ್.
ಇದೆಲ್ಲ ನಿಮ್ದೇನಾ? ಓಕೆ, ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ
ಸರ್, ಒಂದು ಅಲ್ಲಿ ಮಾಡಿದ್ದೆ, ಒಂದು ಅಲ್ಲಿ ಮಾಡಿಲ್ಲ.
ಇದು ಅಲ್ಲಿ ಮಾಡಿದ್ಯಾ?
ಹೌದು, ಅಲ್ಲಿ ಮಾಡಿದ್ದೆ, ಅದು ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ ಇದು.
ಇದು ಅಲ್ಲಿ ಮಾಡಿಲ್ಲ. ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇವು 2.5.
2.5.
ಹಾ,
ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಎಲ್ಲ ಮಾಡಿದ್ವಿ ಸರ್.
ಏನೇನ್ ಕೆಲಸ ಮಾಡಿಸ್ತೀರಾ ಸರ್ ನೀವು?
ಸರ್, ವ್ಯವಸಾಯ ಹುಳ ತರಿಂದ ಕುಂಟ್ವೆ ಪಂಡು ಎಲ್ಲ ಹೊಡೆದಿದ್ವಿ ಸರ್.
ಕುಂಟೆ ಎಲ್ಲ ಹೊಡೆದಿದ್ದೀರಾ?
ಹಾ, ಎಲ್ಲ ಹೊಡೆದಿದ್ವಿ,
ಇದು ನೀವು ಎತ್ತಂದು ಗಾಡಿ ಎಲ್ಲ ಲೋಡ್ ಗೀಡ್ ಎಲ್ಲ ಹೊಡೆದಿದ್ದೀರಾ?
ಎಲ್ಲ ಎಲ್ಲ ಮಾಡಿತ್ತು ಸರ್. ವ್ಯವಸಾಯ ಮಾಡ್ಯಾರ, ಜಾತ್ರೆಗೂ ಹೋಗ್ತೀವಿ, ಎಲ್ಲ ಜಾತ್ರೆ ಎಲ್ಲ ಸೋಕಿ ನೋವು ಮಾಡ್ತೀವಿ.
ಜಾತ್ರೆಗೂ ಮಾಡಿದಿರಾ, ಶೋಕಿಗೂ ಆಗುತ್ತೆ. ಇದು
ಎರಡಲ್ಲ ಸರ್, ಎರಡಲ್ಲು.
ಏನೆಲ್ಲಾಗಿದೆ? ಎರಡೆರಡಲ್ಲ.
ಹಾ, ಎರಡನು ಎಲ್ಲ ಆರಾಮ್ ಮಾಡಿದ್ವಿ ಸರ್.
ಇದ್ರಲ್ಲಿ ಅಷ್ಟೇ ಎಲ್ಲ ಕೆಲಸ ಮಾಡ್ಸಿದ್ರ, ಆರಂಭ ಮಾಡಿದೆ. ಏನ್ ರೇಟ್ ಹೇಳ್ತಿದ್ರೆ ಇದಕ್ಕೆ?
3.5.
3.5. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ನೀವು?
ಫೈವ್ ಅಂದ್ರೆ ಒಂದು 3 2.80
2.80 ತನಕ ಬಿಡ್ತೀರಾ?
ಹಾ ಮಾಡ್ಕೊಂಡ್ಬಿಡೋಣ ಅಂತ.
ಓಕೆ, ಚೆನ್ನಾಗಿ ಎಲ್ಲ ಕೆಲಸ ಎಲ್ಲ ಮಾಡ್ಸಿದ್ದೀರಾ.
ಎಲ್ಲ ಆರಾಮ ಮಾಡವೆ.
ಇದ್ರದ್ದು ರೇಟ್ ಹೇಳಲಿಲ್ಲ ನೀವು, ಏನ್ ರೇಟು?
ಸರ್ ಇವು 2.40.
2.40.
ಹಾಂ, ಫೈನಲ್ ಅಂದ್ರೆ 1.80.
ಫೈನಲ್ ಅಂದ್ರೆ 1.80 ಇದು ಮಾಡ್ತೀರಾ. ಇನ್ನೊಂದ್ ಜೊತೆ ಯಾವ್ದು ಸರ್? ಇದಾ?
ಹಾಂ ಸರ್.
ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್ ಕಡೆಯಲ್ಲ.
ಕಡೆ ಎಲ್ಲ ತುಂಬಾ ಚೆನ್ನಾಗಿದೆ, ಶೋಕಿ ಎತ್ತರನೇ ಕಾಣಿಸ್ತಾ ಇದೆ.
ಹಾಂ ಹೌದು ಸರ್, ಎಲ್ಲ ಎಲ್ಲ ಮ್ಯಾಣ ಹೋಗಿ ಎಲ್ಲ ಪೀಟ್ ಹೊಡಿತವೆ.
ಹಾ, ಎಲ್ಲ ಚೆನ್ನಾಗಿ ಸಾಕಿದ್ದೀರಾ.
ಹಾಂ ಹೌದು ಸರ್.
ಇದಕ್ಕೆ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ 4 ಚಿಲ್ಲರೆ ಹೇಳ್ತಾ ಇದ್ದೀನಿ.
4 ಚಿಲ್ಲರೆ.
ಹಾಂ,
ಚಿಲ್ಲರೆ ಅಂದ್ರೆ ಎಷ್ಟು?
4.20.
4.20.
ಹಾಂ, ಫೈನಲ್ ಅಂದ್ರೆ ಒಂದು 3, 3.5 ಆದ್ರೆ ಬಿಡೋಣ ಅಂತಿದ್ದೀವಿ ಸರ್.
ಫೈನಲ್ 3, 3.5 ಆದ್ರೆ ಬಿಡೋಣ ಅಂತ ಅನ್ಕೊಂಡಿದ್ರ.
ಹೌದು. ಹಾಂ, ಕಡಿಮೆ ಆದ್ರೆ ಜಾತ್ರೆ ಇಲ್ಲ.
ಕಡಿಮೆ ಆಗಲ್ವಾ ಸರ್? ಹಾ,
ಹಾಂ, ಕಮ್ಮಿ ಕೇಳ್ತಾರೆ.
ಸೊ ಹಂಗಾಗಿ ನೀವೇ ಸ್ವಲ್ಪ ಕಡಿಮೆ ಕೊಡ್ತಾ ಇದ್ದೀರಾ.
ಹಾಂ, ವ್ಯಾಪಾರ ಇಲ್ಲ, ಡೌನು ಯಾರಿಗಾರ ಕೇಳ್ತಾರೆ. ಸಾಕಿದ್ದೀವಿ, ಮಾಡಿದ್ದೀವಿ.
ಸೊ ಹಂಗಾಗಿ ಏನೋ ಒಂದು ಸಾಕೋರು ಕೊಡೋಣ ಅಂತ ಅನ್ಕೊಂಡಿದ್ರ.
ಹಾಂ ಹೌದು ಹೌದು ಸರ್.
ಮೇವೆಲ್ಲ ಏನೇನ್ ಹಾಕ್ತೀರಾ ಸರ್ ನೀವು?
ಸರ್ ಮೇವು ಈಗ ರಾಗಿ ಹುಲ್ಲು, ಒಣಮೇವು, ಹಸೆ ಮೇವು ಎಲ್ಲ ತರ ತರ ಹಾಕ್ತಿವಿ.
ಹಾ, ಒಣಮೇವು. ಹಾ, ತರತರ ಹಾಕ್ತೀರಾ. ಆದ್ರೆ ಇದು ಸ್ವಲ್ಪ ಶೋಕಿ ತರ ಕಾಣಿಸ್ತಾ ಇದಿಲ್ಲ.
ಹೌದು ಸರ್.
ಏನೋ ಹಾಲು ಮೊಟ್ಟೆ ಏನಾದ್ರು ಹಾಕ್ತೀರಾ?
ಇಲ್ಲ ಸರ್, ಅಂಥವು ಏನಿಕ್ಕಲ್ಲ, ಅಂಥವು ಏನಿಕ್ಕಲ್ಲ ಸರ್.
ಏನ್ ಹಾಕಲ್ಲ ಅಂತ ಏನಿಲ್ಲ.
ಅಂಥವು ಒಂದ್ ತಿಂಗಳು ಏನೋ ಮಾಡ್ಬೋದು, ನಿಂತೋದ್ರೆ ಮಾಡಕ್ಕಾಗಲ್ಲ ಅವೆಲ್ಲ.
ಹಾ, ಅಲ್ಲ ಈಗ ನೀವು ಅದು ಏನು ಹಾಕ್ತಾನೆ ಇಷ್ಟೆಲ್ಲ ಚೆನ್ನಾಗಿ ಸಾಕಿದ್ರಲ್ಲ, ಅದಕ್ಕೆ ನನ್ಗೆ.
ಇದು ಜಾಡ, ಕಳ್ಳೆ ಒಟ್ಟು, ಕುರಿ.
ಹಾ ಹಾ, ಅಲ್ಲಲ್ಲ, ಈಗ ನೀವು ಅದೇನು ಹಾಕ್ತೇನೆ ಬರೀ ನ್ಯಾಚುರಲ್ ಫುಡ್ ಅಲ್ಲೇ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಿರಲ್ಲ, ಅದಕ್ಕೆ ಖುಷಿ ಆಯ್ತು.
ಹೌದು ಸರ್, ಹೌದು.
ಓಕೆ ಫೈನ್ ಸರ್. ಈಗ ರೈತರು ಏನಾದ್ರು ಬಂದು ಕೇಳಿದ್ರೆ ಕೊಡ್ತೀರಾ ಅವ್ರಿಗೆ?
ಹಾಂ ಹೌದು ಸರ್, ಕೊಡ್ತೀವಿ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆಯ್ತು ಸರ್.
ಫೋನ್ ನಂಬರ್ ಹೇಳಿ ಸರ್.
97 97 31 600 665.
ಹಾ, 31. ಓಕೆ ಓಕೆ, ಈ ನಂಬರ್ ಕಾಲ್ ಮಾಡಿದ್ರೆ ಕೊಡ್ತೀರಾ?
ಹೌದು sir.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್. ವೆಂಕಟೇಶಪ್ಪ.
ವೆಂಕಟೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಯಲಚಾಮನಹಳ್ಳಿ, ಹೊಸಕೋಟೆ ತಾಲೂಕು.
ಯಾವ ತಾಲೂಕು ಬರುತ್ತೆ? ಹೊಸಕೋಟೆ ತಾಲೂಕು. ಏನ್ ಅನ್ಸ್ತದೆ SAPLAMMA ಜಾತ್ರೆ?
26 ಹೇಳ್ತಾ ಇದೀವಿ ಅಲ್ಲ, 1 1 26.
ಅಲ್ಲ, SAPLAMMA ಜಾತ್ರೆ ಏನ್ ಅನ್ಸ್ತಾ ಇದೆ ನಿಮ್ಗೆ?
ನಮ್ಗ ಬಜಾರು ಪರವಾಗಿಲ್ಲ ಅನ್ಸ್ತದ,
ಬಜಾರ್ ಪರವಾಗಿಲ್ಲ, ಜನಗಳೆಲ್ಲ ಬಂದಿದಾರ?
ಜನಕ್ಕೆ ಬಂದಿದೆ.
ಮಾರಾಟ ಮಾಡೋರು ತಗೊಳ್ಳೋರು?
ಮಾರೋರು ಕೊಂಡವರು ಇದ್ದಾರೆ, ಮಾರಾಟ ಇದ್ದಾರೆ.
ಹಾ, ಎಲ್ಲ ಚೆನ್ನಾಗಿದೆ ಒಟ್ನಲ್ಲಿ.
ಪರವಾಗಿಲ್ಲ ಸರ್.
ವ್ಯವಸ್ಥೆ ಎಲ್ಲ ಹೆಂಗಿದೆ?
ವ್ಯವಸಾಯ ಈ ಸತಿ ಬೆಳೆ ಚೆನ್ನಾಗಾಗಿದೆ.
ಹಾ ಹಾ,
ಎತ್ತು ಚೆನ್ನಾಗಿ ಬೇಯಿಸಿದ್ದೀರಿ, ಬಂದಿದ್ದೀರಿ ವರ್ಷಕ್ಕೊಂದ್ಸತಿ ಬಂದಿದ್ದೀರಿ ಜಾತ್ರೆಗೆ.
ವರ್ಷಕ್ಕೊಂದ್ಸರಿ ಬಂದೇ ಬರ್ತೀರಾ?
ಬರೇ ಬರ್ತೀವಿ ಸರ್.
ಓಕೆ, ಎಷ್ಟು ಜೊತೆ ಎತ್ತುಗಳನ್ನ ಕಟ್ಟಿದ್ದೀರಾ?
ನಾವು ಒಂದೇ ಜೋಡಿ ಸರ್.
ಒಂದೇ ಜೊತೆ. ಈಗ ಏನೆಲ್ಲಾಗಿದೆ ಇದಕ್ಕೆ?
ಇನ್ನು ಮುಕ್ಕಾಲ್ ಕಡೆ ಅದೇ ಮಂದಿ ಮುಕ್ಕಾಲ್ ಕಡೆ ಅಂದ್ರೆ ಅರ್ಧ ಅರ್ಧ ಇದು ಹೊಸಬಾಯಿ.
ಅಲ್ಲಲ್ಲೇ ಏನಾಗಿದೆ? ಹೊಸಬಾಯಿ. ಏನ್ ರೇಟ್ ಹೇಳ್ತಿದ್ದೀರಾ?
1.26 ಹೇಳ್ತೀನಿ.
1.26 ಫೈನಲ್?
ಫೈನಲ್ ಏನೋ ಕೂತ್ಕೊಂಡ್ರೆ ವ್ಯಾಪಾರ ಆಗುತ್ತೆ.
ಕೂತ್ಕೊಂಡ್ರೆ ಹೇಳ್ತೀರಾ ಅಲ್ಲೇ, ಇಲ್ಲಾಂದ್ರೆ ಹೇಳಲ್ಲ.
ಕೂತ್ಕೊಂಡ್ರೆ ದಾರಿ ಕೇಳ್ಕೊಂಡ್ರೆ ಅವ್ರಿಗೆಲ್ಲ ಕೊಡಕತ್ತದ.
ಓಕೆ ಸರಿ, ಏನೇನೆಲ್ಲ ಮೇವ್ ಹಾಕ್ತಿದ್ದೀರಾ?
ಮೇವು ಒಣಲ್ಲ, ಜೋಳಗಡ್ಡೆ,
ಹಾ ಹಾ, ಇದು ಇಷ್ಟ ಇಷ್ಟ ಆಗ್ತದೆ.
ಅವರೆ ಗಿಡ ಇಷ್ಟ.
ಒಣಲೆಲ್ಲ.
ನೋಡು ಬೇರೆ.
ಇದು ನಿಮ್ದೇನಾ ಇಲ್ಲ ಬೇರೆಯವ್ರದಾ? ಬೇರೆಯವ್ರದಾ? ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರು ಹೇಳಿ.
ಐತೆ. 98 44 39 37 28.
ಹಾ ಹಾ, okay okay, thank you.